ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 2BHK flat. Friend, ಸಾಕಷ್ಟು ಜನ 2BHK flat ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಕೇಳಿದರು. ಮತ್ತು ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳು ಹಾಕಿದ್ದಾರೆ 2BHK flat ಬಗ್ಗೆ. ಅದ್ರ ಬಗ್ಗೆ ನಾನು ಸಿಂಪಲಾಗಿ ನೀವು ತಿಳಿಸ್ತೀನಿ. ಮತ್ತು 2BHK flat ಈ ವಸತಿ ಯೋಜನೆ ಅಡಿಯಲ್ಲಿ ಎಲ್ಲಾರ ಕೊಟ್ಟಿದ್ದಾರಾ, ಇದರ ರೇಟ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ತಿಳಿಸಿದರೆ. ಫ್ರೆಂಡ್, 2BHK flat ಸದ್ಯಕ್ಕೆ ಗೂಳಿಮಂಡಲದಲ್ಲಿ ಏನು 2BHK flat ಕೊಟ್ಟಿದ್ದಾರೆ, ಅಲ್ಲೂ ಸಾಕ ಒಂದು ಸ್ವಲ್ಪ ವಾಸವಾಗಿದ್ದಾರೆ ಜನಗಳು 2BHK ಫ್ಲ್ಯಾಟಲ್ಲಿ. ಅದು ಬಿಟ್ಟರೆ ಕೆ ನಾರಕೊಂಡಲ್ಲಿ ರೆಡಿ ಆಗ್ತಾಯಿದೆ. ಇನ್ನು ಸಾಕಷ್ಟು ಕಡೆ ಯಶವಂತಪುರ ಆಗಿರ್ಬೋದು, ಆನೇಕಲ್ ಕ್ಷೇತ್ರದಲ್ಲಾಗಿರ್ಬೋದು, ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಾಗಿರ್ಬೋದು, ಗಾಣಿಗಳ್ಳಿ ಹತ್ರ ಇನ್ನೂ ಅದು ಇನ್ನೂ ಕೆಲಸ ನಡೆಯೋದ್ರಲ್ಲಿದೆ, ಇನ್ನೂ ರೆಡಿ ಇಲ್ಲ. ಭೀಮಕುಪ್ಪೆ ಆಗಿರ್ಬೋದು, ನಳಗುಳಿ ಆಗಿರ್ಬೋದು, ಕೆಂಚನಪುರ ಆಗಿರ್ಬೋದು, ಇನ್ನು ಸಾಕಷ್ಟು ಕಡೆಯಲ್ಲಿ 2BHK ಫ್ಲ್ಯಾಟ್ಗಳು ಇನ್ನೂ ಅಲ್ಲಲ್ಲೇ ಕೆಲಸ ನಡೀತಾ ಇದ್ದು ಅಷ್ಟು ಚುರುಕಾಗಿಲ್ಲ. ಸದ್ಯಕ್ಕೆ ಈಗ 2BHK flat ಬಗ್ಗೆ ನಿಮಗೆ ಸ್ವಲ್ಪ ಕಮೆಂಟ್ ಹಾಕಿರೋ ಒಂಚೂರು ಮಾಹಿತಿ ನಾನು ಕೊಡ್ತೀನಿ. ಇವ್ರು ಏನು ತಿಳಿಸಿದ್ದಾರೆ ಅಂತಂದರೆ, 2BHK ಫ್ಲ್ಯಾಟರ್ಗೆ ನಿಮಗೆ ಓದ್ಬಿಟ್ಟು ಮೊದಲು ನಿಮಗೆ ಅವ್ರು ತಿಳಿಸ್ಕೊಡ್ತೀನಿ. ಉಮೇಶ್ ಕಿನಹ ಅಂತ ಕೊಟ್ಟಿದ್ದಾರೆ. ಇವರು ಉಮೇಶ್ ಕಿನ್ನಹ ಅಂತ ಇವರ ಹೆಸರು. ನಾನು ಸಿಂಪಲಾಗಿ ಉಮೇಶ್ ಅಂತ ಕರಿತೀನಿ. ಉಮೇಶ್ ಇವರು ಕೇಳಿಲ್ಲ 2BHK flat ಬಗ್ಗೆ ಏನು ಅಂತಂದರೆ, ಫ್ರೀ ಹೇಳಿ ಈಗ 3 ಲಕ್ಷ ಕಟ್ಟಿ ಅಂತ 2BHA ಅಂತ ಹೇಳ್ತಾ ಇದ್ದಾರಂತೆ. ಅಂದರೆ ಫ್ರೀ ಹೇಳಿ 3 ಲಕ್ಷ ಕಟ್ಟಿ ಅಂತಾರೆ 2BHAಗೆ. ಉಮೇಶ್ ಅವರೇ, ನೀವು ಯಾವ ಸ್ಕೀಮು ಅಂತ ಇಲ್ಲಿ ಮೆನ್ಷನ್ ಅಂದರೆ ನಮ್ಮ ಹೊಸ 1 ಲಕ್ಷ ವಸತಿ ಯೋಜನೆನೇ ನಾನು ಕೊಡೋದು. ಅದು ನಾವು ಆ ಥರ ತಿಳ್ಕೊಡ್ತೀನಿ. 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿಮಗೆ ಅಂತ ಹೇಳ್ತೀನಿ. ನೋಡಿ, ನಿಮಗೆ ಉಮೇಶ್ ಅವರೇ, ನಿಮಗೆ 2BH ತಗೊಳ್ಳಿ, 1BHA ತಗೊಳ್ಳಿ, ಈ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ನಿಮಗೆ ಫ್ರೀ ಯಾವೂ ಇಲ್ಲ. 1BHA ತಗೊಳ್ಳಿ, 2BHA ತಗೊಳ್ಳಿ, 1BHAಗೆ ಸಬ್ಸಿಡಿ ಇರುತ್ತೆ ಗೌರ್ಮೆಂಟ್ ಕಡೆಯಿಂದ. ಅದೇ 2BHA ಇಲ್ಲಿ ನಿಮ್ಮದು, ನಾನು ನಿಮಗೆ 2BHA ಕೇಳ್ತಾ ಇದ್ದಾರೆ, 2BHA ಮಾತ್ರ ನಿಮ್ಗೆ ತಿಳಿಸ್ತೀನಿ. ಆ 2BHಲ್ಲಿ ನಿಮ್ಗೆ ಯಾವುದೇ ಥರ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇರಲ್ಲ. ನಿಮಗೆ ಏನೇ ಆಗಲಿ, ಇಲ್ಲಿ ಫ್ರೀ ಅಂತ ಯಾರು ಹೇಳಿದ್ರೋ ಅದು ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಸ್ಕೀಮ್ನಲ್ಲಿ 2BHA flat ಅಂತೂ ಇಲ್ಲಿ ಫ್ರೀ ಅಂತೂ ಇರೋದೇ ಇಲ್ಲ. ಇಲ್ಲಿ 3 ಲಕ್ಷ ಕಟ್ಟಿ ಅಂತ ಹಾಕಿದರೆ, ಇಲ್ಲಿ 3 ಲಕ್ಷ ಪ್ರಥಮವಾಗಿ ನೀವು ಕಟ್ಟಬೇಕಾಗುತ್ತೆ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳುವಾಗ. ಕನ್ಫ್ಯೂಸ್ ಆಗ್ಬಿಡ್ರಿ. ಟೋಟಲ್ ಅಮೌಂಟು ಇದು 2BHA flat ನೀವೇನಾದ್ರು ತಗೊಬೇಕು ಅಂದರೆ 14 ಲಕ್ಷ ರೂಪಾಯಿ ಇಲ್ಲಾಗುತ್ತೆ. GST ಸೇರುತ್ತೆ ಮತ್ತು ರಿಜಿಸ್ಟ್ರೇಷನ್ ಖರ್ಚಾಗುತ್ತೆ. ಬಟ್ ಇಷ್ಟು ನಿಮಗೆ ಜ್ಞಾಪನದಲ್ಲಿ ಇಲ್ಲಿ ನಿಮಗೆ GST add ಆಗಿರುತ್ತೆ ಮತ್ತು ರಿಜಿಸ್ಟ್ರೇಷನ್ ಖರ್ಚಿರುತ್ತೆ. ಇಷ್ಟು ನಿಮಗೆ ಇಲ್ಲಿ ಪೇ ಮಾಡಬೇಕಾಗುತ್ತೆ. ಈ ನಿಮಗೆ ಇಷ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸುಮಾರು ನಿಮಗೆ ಈ ಹಂತದಲ್ಲಿ ನೀವು 3 ಲಕ್ಷ ರೂಪಾಯಿ ಪ್ರಥಮವಾಗಿ ನೀವು ಕಟ್ಟಾದ ಮೇಲೆ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು. ನೀವು ಅರ್ಜಿ ಸಲ್ಲಿಸಿ ನಿಮ್ಮದು ಓಕೆ ಆದರೆ ನೀವು 3 ಲಕ್ಷ ಕೊಡಬೇಕು. ಟೋಟಲ್ 14 ಲಕ್ಷ ರೂಪಾಯಿ ಅದರ ರಿಜಿಸ್ಟ್ರೇಷನ್. ಇದು ಮೂರು ಹಂತದಲ್ಲಿ ನಿಮಗೆ ಕಟ್ಟಬೇಕಾಗುತ್ತೆ ಆ 2 BHK ಫ್ಲ್ಯಾಟ್ಗೆ. ಇಲ್ಲಿ ಸ್ಕ್ರೀನಲ್ಲೂ ಸಹ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ, 2 BHK ಫ್ಲ್ಯಾಟ್ಗಳು ಯಾವ ಥರ ಇರುತ್ತೆ ಅಂತ. ಅದನ್ನು ನೀವು ನೋಡ್ಕೋಬೋದು. ನೋಡಿ, ನೀವು ಯಾವ ಸ್ಕೀಮು ಅಂತ ನಿಮಗೆ ಇಲ್ಲ, ನಾನು ಹೇಳ್ತಾ ಇರೋದು ಬರೀ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಮಾತ್ರ ತಿಳ್ಕೊಳ್ಳಿ. ಬೇರೆ ಸ್ಕೀಮ್ ನಮ್ಗೆ ಗೊತ್ತಿರೋಲ್ಲ, ಬೇರೆ ಸ್ಕೀಮು ಅದೇನು ಅಂತ. ಬಟ್ ಈ ಸ್ಕೀಮಲ್ಲಿ ನಿಮಗೆ ಈ ಹಾಕಿದರೆ ಹೇಳಿ ತಿಳಿಸ್ತೀನಿ ಅಷ್ಟೇ. ನೋಡಿ, ನಿಮಗೆ ಮೊದಲಿಗೆ 14 ಲಕ್ಷ ರೂಪಾಯಿ ಇರುತ್ತೆ. ಆ ಸ್ಟಾರ್ಟಿಂಗು ನೀವು ಮೊದಲನೇ ಕಂತು ನೀವು 3 ಲಕ್ಷ ರೂಪಾಯಿ ನೀವು ಹಣ ಕಟ್ಟಬೇಕಾಗುತ್ತೆ. 3 ಲಕ್ಷ ರೂಪಾಯಿ ಕಟ್ಟಿ ನೀವು ಫ್ಲ್ಯಾಟ್ಗಳು ಯಾವ್ದಾರು ಪರಿಶೀಲನೆ ಮಾಡಿ ನೀವು ಫ್ಲ್ಯಾಟ್ಗಳಿಗೆ ಬುಕ್ ಮಾಡ್ಕೋಬೋದು. ಅಂದರೆ ನಿಮ್ಗೆ ಯಾವ್ದಾರ 2 BHK flat ಎಲ್ಲ ತಿರುಗಾಡ್ಕೊಂಡು ನಿಮ್ಗೆ ಇಷ್ಟ ಇಂಥ ಕಡೆ ಆಗಿದರೆ ನೀವು 3 ಲಕ್ಷ ಕಟ್ಟಿ ನೀವು ಫ್ಲ್ಯಾಟ್ನ ಬುಕ್ ಮಾಡ್ಕೋಬೋದು. ಅದು ಖಾಲಿ ಆ ಜಾಗದಲ್ಲಿ ಖಾಲಿ ಇದ್ದರೆ. ನೆಕ್ಸ್ಟ್ ನಿಮಗೆ ತಿಳಿಸ್ತೀನಿ, ಎರಡನೇ ಕಂತಿನ ಹಣನೂ ನೀವು 5 ಲಕ್ಷ ಇಲ್ಲಿ ನೀವು ಕಟ್ಟಬೇಕಾಗುತ್ತೆ. ಅವ್ರು ಯಾವಾಗ ರಾಜೀವ್ ಗಾಂಧಿ ವಸತಿ ನಿಗಮದ ನಿಮಗೆ ಎರಡನೇ ಕಂತಿನ ಹಣ ಕಟ್ಟಿ ಅಂತ ತಿಳಿಸ್ತಾರೋ ಆವಾಗ ನೀವು ಎರಡನೇ ಕಂತಿನ ಹಣ ನೀವು 5 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ 6 ಲಕ್ಷ ರೂಪಾಯಿ ರಿಜಿಸ್ಟ್ರೇಷನ್ ಖರ್ಚಲ್ಲಿ ನಿಮ್ಗೆ ಏನು ರಿಜಿಸ್ಟ್ರೇಷನ್ ಕೇಳ್ತಾರಲ್ಲ ಫ್ಲ್ಯಾಟ್ ನೋಂದಣಿ, ಆವಾಗ ನೀವು ರಿಜಿಸ್ಟ್ರೇಷನ್ ಸ್ವಂತ ಖರ್ಚು ಮತ್ತು ಇದು 6 ಲಕ್ಷ ರೂಪಾಯಿ ಬ್ಯಾಲೆನ್ಸ್ ಏನಿದೆಯೋ ಅವೆಲ್ಲ ಇವರು ಟೋಟಲೆಲ್ಲ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಇಷ್ಟು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇದು ಸರ್ಕಾರದ ಫ್ಲ್ಯಾಟೇ, ಅದೇ ಫ್ರೀ ಇಲ್ಲ. 2 BHK flat ನೀವು ಏನು ಅವರು ಪೇ ಮಾಡು ಅಂತ ಹೇಳ್ತಾರೆ ಅಮೌಂಟು, ಅಷ್ಟು ಪೇ ನೀವು ಮಾಡಲೇಬೇಕು. ನಿಮಗೆ ಯಾರು ಫ್ರೀ ಹೇಳಿದಾರೋ ಅದು ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೆ ಬೇಕಾಗಿದೆ. ಈ ಒಂದು ಸ್ಕೀಮ್ ನಾನು ನಿಮ್ಗೆ ತಿಳಿಸ್ತಾ ಇರೋದು, ಈ ಸ್ಕೀಮಲ್ಲಿ ಯಾವುದೇ ಥರದಲ್ಲಿ ಫ್ರೀ ಅಂತೂ ಇಲ್ಲ. ಉಮೇಶ್ ಅವರೇ, ಕ್ಲಿಯರ್ ತಿಳ್ಕೊಬಿಡಿ. ಅವ್ರು ಇವ್ರ ಮಾತು ಕೇಳ್ಕೊಂಡು ನೀವು ಬರೀ 3 ಲಕ್ಷ ಅಂತ 3 ಲಕ್ಷ ಕಟ್ಟಿ ಆಮೇಲೆ ಇದು ಮಾಡ್ಕೊಬಿಡಿ. ಇಲ್ಲಿ ದುಡ್ಡು ಅಮೌಂಟ್ ಇಷ್ಟು ಪೇ ಆಗುತ್ತೆ, ಮೀಟರ್ ಚಾರ್ಜಸ್ ಎಲ್ಲ ಇರುತ್ತೆ. ನೀವು ಒಂದ್ಸರಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ ಕ್ಲಿಯರ್ ತಿಳ್ಕೊಂಡು ನೀವು ಫ್ಲ್ಯಾಟ್ಗಳು 3 ಲಕ್ಷ ಕಟ್ಟಿ ನಂತರ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಇಷ್ಟೇ. ಯಾಕೆಂದರೆ ಅವ್ರಿವ್ರ ಮಾತು ಕೇಳ್ಬಿಟ್ಟು ನೀವು 3 ಲಕ್ಷ ಕಟ್ಟಿದ್ರೆ ನಮ್ಮ ಫ್ಲ್ಯಾಟ್ ಸಿಗುತ್ತೆ 2 BHK ಅಂತ ತಿಳ್ಕೊಳಕ್ಕೋಗ್ಬೇಡಿ. ಇನ್ನು ಬ್ಯಾಲೆನ್ಸು 14 ಬ್ಯಾಲೆನ್ಸ್ಗಳು ನೀವು ಕಟ್ಟಬೇಕಾಗುತ್ತೆ. 11 ಲಕ್ಷ ರೂಪಾಯಿ ಪ್ಲಸ್ ರಿಜಿಸ್ಟ್ರೇಷನ್ ಖರ್ಚು ಮತ್ತು GST ಹೇಳ್ತಾರಲ್ಲ ಅಷ್ಟು ಪೇ ಮಾಡಬೇಕಾಗುತ್ತೆ. ಇಷ್ಟು ನಿಮಗೆ ತಿಳಿಸ್ತೀವಿ ಉಮೇಶ್ ಅವರೇ. ಯಾಕೆಂದರೆ ಇಲ್ಲಿ ಸಾಕಷ್ಟು ಜನ ಮಧ್ಯವರ್ತಿಗಳು ಆಗಲಿ ಯಾರೇ ಆಗಲಿ ಇರ್ತಾರೆ, ಬಟ್ ಹಿಂಗೆ ಹಿಂಗೆ ಕಮ್ಮಿ ಆಗುತ್ತೆ ಹಿಂಗೆ ಕೊಡೋದು ಈ ಥರ ಹೇಳ್ತಾರೆ. ಇದು ನೇರವಾಗಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ ದಯವಿಟ್ಟು. ಯಾಕೆಂದರೆ ಇಲ್ಲಿ ಒಬ್ರಿಗೆ ಇದಾಗಬಾರ್ದು. ಹಾಗಾಗಿ ನೀವು ಅಲ್ಲಿ ಸ್ಕೀಮಲ್ಲಿ ಇಲ್ಲಾಂದರೆ ನಾನು ಲಿಂಕಲ್ಲೂ ನಿಮಗೆ ಸ್ಕ್ರೀನ್ ಮೇಲೆ ಲಿಂಕ್ ತೋರಿಸ್ತಾ ಇರ್ತೀನಿ. 2BHK flat ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಸಿಕ್ಕಿಬಿಡುತ್ತೆ. ಅದೇ ಜಾಗದಲ್ಲಿ ನಿಮಗೆಲ್ಲ ಬಗೆಯ ವಿವರ ನಿಮಗೆ ಸಿಗುತ್ತೆ. ಇಷ್ಟು ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಉಮೇಶ್ ಅವರೇ, ಇನ್ನು ನೆಕ್ಸ್ಟ್ ಕೇಳ್ತಾ ಇದ್ರೆ ಸರ್, ಕೆಂಚಾಪುರ 2BHK ಕೆಲಸ ನಡೀತಾ ಇದೆಯಾ ಅಂತ ಸಾಕಷ್ಟು ಜನ ಕಮೆಂಟ್ಗಳು ಕೇಳಿಸ್ತಾರೆ. ಕೆಂಚಾಪುರ 100% ಸ್ಪೀಡಾಗೆ ಕೆಲಸ ನಡೀತಾಯಿದೆ. 1BHKಗಿಂತ 2BHKನೇ ಕೆಲಸ ನಡೀತಾ ಇದೆ ಆ ಕೆಂಚನ್ಪುರದಲ್ಲಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಯಾವ್ಯಾವ ಕೊಡ್ತಾರೆ ಅಂತ ಹೇಳೋಕ್ಕೆ ಇನ್ನೂ ಹೇಳಬರಲ್ಲ, ಅದು ಸರ್ಕಾರ ಡಿಸೈಡು. ಯಾಕೆಂದರೆ ನಾವು ಅವ್ರ ಡೇಟ್ ಕೊಡೋದೇ ಇಲ್ಲಿ ಇರಲ್ಲ, ಮುಂದಕ್ಕೆ ಹೋಗಿರುತ್ತೆ. ಹಂಗಾಗಿ ನಾವು ಆ ಡೇಟ್ಗಳು ನಾವು ಕೊಡಲ್ಲ. ಸರ್ಕಾರದ್ದು ಡಿಸಿಷನ್ ಆಗುತ್ತೆ, ನಿಮಗೆ ಫೋನ್ ಕಾಲ್ ಬರ್ತವೆ. ಬ್ಯಾಂಕ್ ಲೋನ್ ಬಿಡಾಗ ನಿಮಗೆ ಈ ಥರ ಅಮೌಂಟ್ ಕಟ್ಟಿ ರೆಡಿ ಇದ್ದಾವೆ ಅಂತ ಫೋನ್ ಬಂದ್ಬಿಡುತ್ತೆ ನಿಮಗೆ. ನಾವು ಹೇಳೋಕ್ಕಿಂತ ನಿಮಗೆ ಮೊಬೈಲಲ್ಲಿ ಫೋನ್ಗಳು ಬರುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ಮಾತ್ರ ನಾನು 2BHK flat ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಈಗ ನಿಮಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.